ಇದೊಂದು ಪುಡಿಯನ್ನು ಕೊಳಕಾಗಿರೋ ಅಂಥ ಟಾಯ್ಲೆಟನ್ನು, ಟೈಲ್ಸನ್ನು ಮತ್ತು ನೆಲನೆಲ್ಲ ಕ್ಲೀನ್ ಮಾಡೋದಕ್ಕೆ ಬಳಸಿ ನೋಡಿ. ಜಾದು ಅನ್ನೋ ಥರ ಈ ಕಲೆ ಎಲ್ಲ ಯಾವ ಥರ ಕ್ಲೀನ್ ಆಗುತ್ತೆ ಅಂತೇಳಿ ನೀವೇ ಆಶ್ಚರ್ಯ ಪಡ್ತೀರಾ. ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಮೊದಲನೇ ಟಿಪ್ ನೋಡಿ, ಈ ಸ್ಕ್ರೀನ್ ಬಟ್ಟೆಗಳನ್ನ ಹಾಕಿರ್ತೀವಿ ಅಲ್ವಾ, ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಆಗ್ತಾ ಇರುತ್ತೆ. ಆ ಥರ ಆಗಬಾರ್ದು ಅಂತ ಅಂದರೆ ಮಧ್ಯಕ್ಕೆ ನೋಡಿ ಈಗ ಹಾಕಿರ್ತೀವಲ್ವ, ಮಧ್ಯಭಾಗದಲ್ಲಿ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಲಾಸ್ಟದ ಒಂದನ್ನು ಬಿಟ್ಬಿಡಿ, ನೆಕ್ಸ್ಟ್ ಸ್ಕ್ರೀನ್ ಬಟ್ಟೆ ಹಾಕೋದನ್ನ ಹಾಕ್ಬಿಟ್ಟು ನೆಕ್ಸ್ಟು ಕ್ಲೋಸ್ ಆಗೋ ಥರ ಈ ಒಂದು ಮೆಥಡ್ನಲ್ಲಿ ಸ್ಕ್ರೀನ್ ಬಟ್ಟೆಯನ್ನು ಹಾಕಿ ನೋಡಿ. ಯಾವುದೇ ಕಾರಣಕ್ಕೂ ನೀವು ಹೇಗೆ ಇದು ಮಾಡಿದ್ರೂ ಮಧ್ಯದಲ್ಲಿ ಒಂದು ಚೂರು ಕೂಡ ಗ್ಯಾಪ್ ಬರೋದಿಲ್ಲ. ಸ್ಕ್ರೀನ್ ಅನ್ನೋದು, ಕರ್ಟನ್ ಅನ್ನೋದು ತುಂಬ ಚೆನ್ನಾಗಿ ಈ ರೀತಿ ಕ್ಲೀನಾಗಿ ಕ್ಲೋಸ್ ಆಗಿ ಕುತ್ಕೊಳ್ಳುತ್ತೆ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ಎಣ್ಣೆ ಕವರ್ ಖಾಲಿಯಾಗಿದೆ ಅಂತೇಳಿ ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ, ಅದನ್ನು ಕೂಡ ರೀಯೂಸ್ ಮಾಡ್ಕೊಳ್ಬಹುದು. ಯಾವ ಥರ ಅಂತಂದರೆ, ಈ ರೀತಿ ಮೇಲ್ಭಾಗದಲ್ಲಿ ಕಟ್ ಮಾಡಿಕೊಂಡು ಎಣ್ಣೆಯ ಕವರ್ ಒಳಗಡೆ ನಿಂಬೆಹಣ್ಣೇನಾದರೂ ಜಾಸ್ತಿ ಇದೆ ಅಂತಂದಾಗ ನಿಂಬೆಹಣ್ಣನ್ನು ಫ್ರಿಜ್ನಲ್ಲಿ ಹಾಗೆ ಸ್ಟೋರ್ ಮಾಡಿದರೆ ಬೇಗ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ಖಾಲಿ ಆಗಿರುವಂಥ ಎಣ್ಣೆಯ ಕವರ್ನಲ್ಲಿ ನಿಂಬೆಹಣ್ಣನ್ನು ಹಾಕಿಡಿ. ಹೆಚ್ಚು ದಿನಗಳ ಕಾಲ, ತಿಂಗಳಾನುಗಟ್ಟಲೆ ಇದು ಫ್ರೆಶ್ ಆಗಿ ತಾಜಾತನದಿಂದ ಕೂಡಿರುತ್ತದೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಒಂದೆರಡು ಮುಚ್ಚಳ ಆಗೋಷ್ಟು ವಿನೆಗರನ್ನು ಹಾಕ್ಕೊಂಡಿದ್ದೀನಿ. ಈ ವಿನೆಗರ್ ಜೊತೆಗೆ ಒಂದು ಚೂರೇ ಚೂರು ನಾನು ವ್ಯಾಸ್ಲಿನನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ಇದ್ದರೆ ಸಾಕಾಗುತ್ತೆ. ವ್ಯಾಸ್ಲಿನನ್ನು ಹಾಕಿ ವಿನೆಗರ್ ಜೊತೆ ಈ ರೀತಿ ಮಿಶ್ರಣ ಮಾಡ್ಕೋಬೇಕು. ನಂತರ ವ್ಯಾಸ್ಲಿನನ್ನು ಹಾಕಿದ ಮೇಲೆ ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ವಿನೆಗರ್, ವ್ಯಾಸ್ಲಿನ್ ಮತ್ತು ಕೊಬ್ಬರಿ ಎಣ್ಣೆ. ಈ ವ್ಯಾಸ್ಲಿನ್ ಅನ್ನೋದು ವಿನೆಗರ್ ಮತ್ತು ಎಣ್ಣೆಯಲ್ಲಿ ಅಷ್ಟು ಬೇಗ ಮಿಕ್ಸ್ ಆಗೋದಿಲ್ಲ. ಇದು ಮಿಕ್ಸ್ ಆಗಬೇಕು ಅಂತಂದರೆ ಈ ರೀತಿ ಚೆನ್ನಾಗಿ ಇದನ್ನು ನೋಡಿ ಬೌಲಲ್ಲಿ ಹೀಗೆ ಮಾಡ್ತಾ ಇದ್ದರೆ ತಳದಲ್ಲಿ ನೋಡಿ ಈ ರೀತಿ ಸೈಡಲ್ಲಿ ತೊಗೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಬಂದರೆ ನೋಡಿ ಈಸಿಯಾಗಿ ವಿನೆಗರ್ ಮತ್ತು ಎಣ್ಣೆ ಜೊತೆಗೆ ವ್ಯಾಸ್ಲಿನ್ ಅನ್ನೋದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಒಂದು ಲಿಕ್ವಿಡನ್ನು ನಾನೀಗ ಸಿದ್ಧ ಮಾಡ್ಕೊಂಡಿದ್ದೀನಿ. ಇದು ಏನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತೇಳಿ ನೀವು ನೋಡಿದ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ನಾವು ಹಣ ಕೊಟ್ಟು ಖರೀದಿ ಮಾಡೋದು ಬೇಡ, ಮನೆಯಲ್ಲೇ ಈ ರೀತಿ ಸಿದ್ಧ ಮಾಡಿಟ್ಕೊಂಡ್ರೆ ತುಂಬ ಉಪಯೋಗಕ್ಕೆ ಬರುತ್ತೆ. ನಾನಿಲ್ಲಿ ಹಳೇದಾಗಿರುವಂಥ ಎಲಾಸ್ಟಿಕ್ ಎಲ್ಲ ಹೋಗಿದೆ, ಹಳೇದಾಗಿರೋಂಥ ಸಾಕ್ಸನ್ನೇ ತೊಗೊಂಡಿದ್ದೀನಿ. ಬೇಕಾದ್ರೆ ಯಾವ್ದಾದ್ರು ಹಳೆ ಬಟ್ಟೆ ತೊಗೋಬೋದು ಅಥವಾ ಬ್ರಷನ್ನು ತೊಗೋಬೋದು. ನೋಡಿ, ಮಕ್ಕಳ ಸ್ಕೂಲ್ ಶೂಸ್ ಅಥವಾ ಕೆಲವೊಂದು ಶೂಗಳಿಗೆ ಪಾಲಿಷ್ ಹಾಕಬೇಕು ಅಂತಂದರೆ ಹೊರಗಡೆಯಿಂದ ತಗೋಬೇಕು ಅಂತೇನಿಲ್ಲ.
ಈ ರೀತಿ ಒಂದು ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು ಈ ಲಿಕ್ವಿಡ್ನಿಂದ ನೋಡಿ ಶೂನ ಎಷ್ಟು ಈಸಿಯಾಗಿ ಎಷ್ಟೇ ಧೂಳಾಗಿದ್ದರೂ ಕ್ಲೀನ್ ಮಾಡ್ಕೊಳ್ಬಹುದು ಅಂತೇಳಿ ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಯಾವ ಥರ ಇತ್ತು, ಯಾವ ಥರ ಆಗುತ್ತೆ ಅಂತೇಳಿ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡು ಬಂದರೆ ಆಯಿತು. ವಿನೆಗರ್ ಬಳಸಿರೋದ್ರಿಂದ ಒಂದು ರೀತಿ ಆಯ್ಲಿ ಆಯ್ಲಿ ಥರ ಇರೋದಿಲ್ಲ, ಇದು ಬೇಗನೆ ಡ್ರೈ ಕೂಡ ಆಗುತ್ತೆ ಮತ್ತು ಕ್ಲೀನಾಗಿ ಕೂಡ ಕಾಣುತ್ತೆ. ನೋಡಿ, ಒಂದು ಶೂನ ಕ್ಲೀನ್ ಮಾಡಿದ್ದೀನಿ. ಈ ಶೂಗೂ ಪಕ್ಕದಲ್ಲಿರೋ ಶೂಗೂ ವ್ಯತ್ಯಾಸ ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ಇವಾಗ ನಾನು ಮತ್ತೊಂದು ಶೂನು ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ವಿಧಾನದಲ್ಲಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಶಾಲೆಗೆ ಹೋಗುವಂಥ ಮಕ್ಕಳ ಶೂವನ್ನು ಈಸಿಯಾಗಿ ಮನೆಯಲ್ಲೇ ಪಾಲಿಷ್ ಮಾಡ್ಕೋಬೋದು, ಕ್ಲೀನ್ ಮಾಡ್ಕೋಬಹುದು. ಮುಂದಿನ ಟಿಪ್, ನಾವು ಅವಾಗವಾಗ ಈ ರೀತಿ ಪೂಜಾ ಸಾಮಾನುಗಳನ್ನು ಕ್ಲೀನ್ ಮಾಡ್ಕೊಳ್ತೀವಿ ಅಲ್ವಾ, ಪೂಜಾ ಪಾತ್ರೆಗಳನ್ನು. ಈ ಪಾತ್ರೆಗಳು ಈ ರೀತಿ ಎಣ್ಣೆ ಆಗಿಬಿಟ್ಟಿರುತ್ತೆ, ಜಿಡ್ಡಾಗ್ಬಿಟ್ಟಿರುತ್ತೆ. ಇದನ್ನು ಕ್ಲೀನ್ ಮಾಡೋದಕ್ಕೆ ಹೆಚ್ಚು ಶ್ರಮ ಪಡೋದು ಬೇಡ. ಈ ಒಂದು ಪೌಡರನ್ನು ಬಳಸಿ ಈಸಿಯಾಗಿ ಪಟಾಪಟ್ ಅಂತೇಳಿ ಕ್ಲೀನ್ ಮಾಡ್ಕೊಳ್ಬಹುದು. ಈ ಪೌಡರ್ ಜೊತೆಗೆ ನಾನು ಸ್ವಲ್ಪ ಲಿಕ್ವಿಡನ್ನು, ಡಿಶ್ ವಾಷಿಂಗ್ ಲಿಕ್ವಿಡನ್ನು ಸೇರಿಸ್ಕೊಂಡಿದ್ದೀನಿ. ಚೂರೇ ಚೂರು ನೀರನ್ನು ಸೇರಿಸಿ ನೋಡಿ ಈ ರೀತಿ ಕ್ರೀಮ್ ಥರ, ಅಂದರೆ ಒಂದು ರೀತಿ ಪೇಸ್ಟ್ ಥರ ಕಲಿಸ್ಕೊಂಬಿಟ್ಟು ಇದನ್ನು ಈ ರೀತಿ ಸ್ಕ್ರಬ್ಬರ್ನ ತಗೊಂಡು ಈ ಒಂದು ಪೇಸ್ಟ್ನಲ್ಲಿ ಅದ್ದಿ ಎಲ್ಲದನ್ನು ಉಜ್ಕೊಳ್ತಾ ಬಂದರೆ ಆಯಿತು. ಪಟಾಪಟ್ ಅಂತೇಳಿ ಹೆಚ್ಚು ಶ್ರಮ ಪಡೋ ಅಗತ್ಯ ಏನೇ ಇಲ್ಲ. ನೋಡಿ, ಎಲ್ಲ ಪೂಜಾ ಪಾತ್ರೆಗಳನ್ನು ನಾನು ಕ್ಲೀನಾಗಿ ಬೆಳಗಿದ್ದಾಯಿತು. ಇವಾಗ ತೊಳೆದಿದ್ದೀನಿ. ಯಾವ ಥರ ಪಳ ಪಳ ಅಂತೇಳಿ ಹೊಳಿತಾ ಇದೆ ನೋಡಿ. ಈ ಪುಡಿಯನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ನಾನು ಈಗಾಗಲೇ ನನ್ನ ಚಾನಲ್ನಲ್ಲಿ ವಿಡಿಯೋನ ಹಾಕಿದ್ದೀನಿ. ತುಂಬ ದಿನ ಆಯಿತು ನಾನು ಈ ಪುಡಿಯನ್ನು ಮಾಡಿಕೊಂಡು. ನಿಮ್ಗೆ ವಿಡಿಯೋ ಶೇರ್ ಮಾಡಬೇಕಾದ್ರೆ ನಾನು ಈ ಪುಡಿಯನ್ನು ಸಿದ್ಧ ಮಾಡ್ಕೊಂಡಿರೋದು ನೋಡಿ, ಇಲ್ಲಿವರೆಗೂ ಬಳಸ್ತಾ ಇದ್ದೀನಿ. ಈಸಿಯಾಗಿ ಪೂಜಾ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೊಳ್ಬಹುದು. ತಪ್ಪದೆ ಆ ವಿಡಿಯೋ ನೋಡಿ, I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಈ ಒಂದು ಪುಡಿಯನ್ನು ಹಾಕಿ ಸಾಕು, ಬಾತ್ರೂಮ್ ಟೈಲ್ಸ್ ಮತ್ತು ನೆಲ, ಅದ್ರ ಜೊತೆಗೆ ಟಾಯ್ಲೆಟ್ ಬೇಸಿನೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತೇಳಿ ವಿಡಿಯೋ ಪ್ರಾರಂಭದಲ್ಲೇ ಹೇಳಿದ್ದೀನಿ. ಈ ಪುಡಿಯನ್ನು ಯಾವ ಥರ ಸಿದ್ಧ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ಕಾಫಿ ಪುಡಿಯನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತೊಗೊಂಡ್ರೆ ಎರಡು ಸ್ಪೂನ್ ಆಗೋಷ್ಟು ಕಾಫಿ ಪುಡಿನ ತೊಗೋಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ವಿನೆಗರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಯಾವ ಥರ ಸಿದ್ಧ ಆಗಿದೆ ಅಂಥೇಳಿ ಇದನ್ನು ಮಿಶ್ರಣ ಮಾಡಿಕೊಂಡು ಇವಾಗ ಟಾಯ್ಲೆಟ್ನಲ್ಲಿ ಸ್ವಲ್ಪ ಮೊದಲೇ ಇದು ಕಾಫಿ ಪುಡಿಯಲ್ಲಿ ತುಂಬ ಒಳ್ಳೆಯ ಅಂಶ ಅನ್ನೋದಿರುತ್ತೆ. ನಾನಿಲ್ಲಿ ಪುಡಿ ಥರದ್ದು ತೊಗೊಂಡಿದ್ದೀನಿ, ಇನ್ಸ್ಟೆಂಟ್ ಕಾಫಿ ಪೌಡರಲ್ಲ, ಮಾಮೂಲಿ ಪುಡಿ ಥರ ಬರುತ್ತೆ ನೋಡಿ. ಡೇಟ್ ಎಕ್ಸ್ಪೈರ್ಡ್ ಆಗಿಬಿಟ್ಟಿದೆ, ಹಳೇ ಒಂದು ಕಾಫಿ ಪುಡಿ ಇದೆ ಅಂತಂದರೆ ನೀವು ಈ ಥರ ಬಳಸ್ಕೊಳ್ಬಹುದು. ಮತ್ತು ನೋಡಿ, ಇದರಲ್ಲಿ ಕೆಮಿಕಲ್ ಏನು ಬಳಸಿರಲ್ಲ, ಹಾಗಾಗಿ ಈಸಿಯಾಗಿ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಮೊದಲು ಪುಡಿಯನ್ನು ಸುತ್ತಲೂ ಕೂಡ ಸಿಂಪಡಿಸ್ಕೋಬೇಕಾಗತ್ತೆ. ನಂತರ ಈ ಒಂದು ಲಿಕ್ವಿಡನ್ನು ಚಿಮುಕಿಸ್ಕೋಬೇಕು. ನಂತರ ನೋಡಿ, ಈ ರೀತಿ ಒಂದು ಸ್ಕ್ರಬ್ಬರ್ ಮೇಲೆ ಲಿಕ್ವಿಡನ್ನು ಹಾಕ್ಕೊಂಡು ಈ ರೀತಿ ಟೈಲ್ಸನ್ನು ಉಜ್ಕೊಳ್ತಾ ಬಂದರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ ನೋಡಿ. ಅಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ನಾನಿವಾಗ ಗೋಡೆನೆಲ್ಲ ಅಂದರೆ ಟೈಲ್ಸ್ನೆಲ್ಲ ಉಜ್ಕೊಂಡಿದ್ದೀನಿ. ಇವಾಗ ಈಸಿಯಾಗಿ ಹೆಚ್ಚು ಶ್ರಮ ಪಡೋದೇ ಬೇಡ. ಅಪ್ಪ ಕಾಫಿ ಪುಡಿಯಿಂದನೂ ಇಷ್ಟೊಂದು ಕ್ಲೀನ್ ಆಗುತ್ತಾ ಅಂತೇಳಿ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಮತ್ತು ಇದರಲ್ಲಿ ಆ್ಯಂಟಿ ವೈರಲ್ ಬ್ಯಾಕ್ಟೀರಿಯಲ್ ಗುಣ ಇರೋದ್ರಿಂದ ಈಸಿಯಾಗಿ ಕೀಟಾಣುಗಳನ್ನು ನಾಶ ಮಾಡುತ್ತೆ. ಮತ್ತು ವಿನೆಗರ್, ಬೇಕಿಂಗ್ ಸೋಡಾ ಎಲ್ಲ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಕಲೆ ಅನ್ನೋದೆಲ್ಲ ಬಿಟ್ಬಿಡುತ್ತೆ. ನೋಡಿ, ಕಾಫಿ ಪೌಡರ್ ನ್ಯಾಚುರಲ್ ಸ್ಕ್ರಬ್ಬರ್ ಆಗಿ ಕೆಲಸ ಮಾಡುತ್ತೆ, ಕೊಳೆನೆಲ್ಲ ಈಸಿಯಾಗಿ ತೆಗೆದುಬಿಡುತ್ತೆ. ನಾನೀಗ ಟೈಲ್ಸ್ನ ನೆಲವನ್ನು ಕೂಡ ತುಂಬ ಚೆನ್ನಾಗಿ ಉಜ್ಕೊಂಡಿದ್ದಾಗಿದೆ. ಹೆಚ್ಚು ಶ್ರಮ ಪಡೋದು ಬೇಡ, ಲೈಟಾಗಿ ಕ್ಲೀನಾಗಿ ಉಜ್ಜಿಬಿಟ್ರೆ ಆಯಿತು. ಉಜ್ಜಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಟ್ಬಿಡಿ, ಕಲೆ ಎಲ್ಲ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ನೋಡಿ. ಆವಾಗ ಒಂದು ಐದು ನಿಮಿಷ ಬಿಟ್ಟು ನಂತರ ನೀರಿನಿಂದ ನೋಡಿ ಈ ರೀತಿ ನೀರನ್ನು ಹಾಕಿ ತೊಳಿಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟೇ ಪಾಚಿ ಕಲೆಗಳಿದ್ರು ಕೊಳೆ ಇದ್ದರೂ ಎಲ್ಲ ಕೂಡ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಈ ರೀತಿಯಲ್ಲಿ ಈಸಿಯಾಗಿ ಮನೆಯಲ್ಲೇ ನಾವು ಒಂದು ಲಿಕ್ವಿಡನ್ನು ಕಾಫಿ ಪೌಡರನ್ನು ಬಳಸಿ ತಯಾರಿಸ್ಕೊಂಡು ತುಂಬ ಚೆನ್ನಾಗಿ ಟಾಯ್ಲೆಟ್ ಮತ್ತು ಟೈಲ್ಸ್ ಎಲ್ಲವನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಈ ಒಂದು toilet cleaning tips ಇಷ್ಟ ಆಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ ನೋಡಿ, ಕಸವನ್ನು ಗುಡಿಸಿ ಕಸನ ತೆಗಿಬೇಕಾದ್ರೆ ಈ ರೀತಿ ಕಸದ ಮರಕ್ಕೆ ಹಾಗೆ ತಗೊಂಡ್ಬಿಡ್ತೀವಿ. ನಂತರ ಕಸವನ್ನೆಲ್ಲ ಒಂದು ಕವರ್ಗೆ ಹಾಕ್ತೀವಿ. ಈ ರೀತಿ ಮಾಡೋದ್ರಿಂದ ಈ ಕಸದ ಮರ ಕೂಡ ಬೇಗನೆ ಗಲೀಜಾಗ್ಬಿಡುತ್ತೆ. ಅದ್ರ ಬದಲಿಗೆ ಡೈರೆಕ್ಟು ಈ ರೀತಿ ಕಸದ ಮರಕ್ಕೇ ಕವರನ್ನು ಹಾಕ್ಬಿಟ್ಟು ನಂತರ ನೋಡಿ ಕಸವನ್ನು ಈ ಥರ ತೆಗಿಬೇಕಾಗತ್ತೆ. ಈ ರೀತಿ ತೆಗೆದ್ಬಿಟ್ಟು ನಂತರ ನೋಡಿ ಈಸಿಯಾಗಿ ಈ ರೀತಿ ಕವರನ್ನು ಉಲ್ಟಾ ಮಾಡಿಬಿಟ್ರೆ ಕಸ ಎಲ್ಲ ಕವರೊಳಗೆ ಇರುತ್ತೆ. ಕಸವನ್ನು ತೆಗೆಯುವಂಥ ಮರ ಕೂಡ ಕ್ಲೀನಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ. Thank you all.